ಭಾರತದ ಜೀವಂತ ದಂತಕಥೆ ಸಂಗೀತ ಸರಸ್ವತಿ ಶ್ರೀಮತಿ ಎಸ್ ಜಾನಕಿಯವರ ಹಾಡುಗಳನ್ನು ಸತತವಾಗಿ ಹನ್ನೆರಡು ಗಂಟೆಗಳ ಕಾಲ ಬೆಳಗ್ಗೆ ಒಂಬತ್ತುವರೆಯಿಂದ ರಾತ್ರಿ ಒಂಬತ್ತುವರೆ ತನಕ ಹಾಡಲಿದ್ದಾರೆ ನಮ್ಮ ನಾಡಿನ ಪ್ರಖ್ಯಾತ ಹಿನ್ನೆಲೆ ಗಾಯಕಿ ಶ್ರೀಮತಿ ಮಾನಸ ಹೊಳ್ಳ ಅವರು.
ಈ ಕಾರ್ಯಕ್ರಮವನ್ನು ನೋಡಿ ಯಾರು ಶೇರ್ ಮಾಡ್ತೀರಾ, ಯಾರು ತಮ್ಮವರಿಗೂ ಇದು ತಿಳಿಯಲಿ ಅಂತ ಬಯಸ್ತೀರಾ, ಜೊತೆಗೆ ಒಂದೊಳ್ಳೆ ಕಮೆಂಟನ್ನು ನಮ್ಮ ಕಾರ್ಯಕ್ರಮದ ಫಲವಾಗಿ ಹಾಕಿದ್ರೆ ಅಂಥವರಿಗೆ ನಾವು ಸೆಲೆಕ್ಟ್ ಮಾಡಿ ಒಂದು ಹತ್ತು ಟಿಕೆಟನ್ನು ಕೊಡೋಣ.
ಹ್ಮ್.
ಬುಕ್ ಮೈ ಶೋನಲ್ಲಿ ಇದರ ಟಿಕೆಟ್ಸ್ ಲಭ್ಯವಿದೆ. ದಯವಿಟ್ಟು ತಾವೆಲ್ಲರೂ ಕೊಂಡುಕೊಳ್ಳಿ.
ನಮ್ಮ ಏಯ್ಟೀನ್ ಪ್ರೋಗ್ರಾಮು, ಅದ್ರ ಹಿಂದಿನ ದಿನ ನಾವು ಸ್ಟೇಜ್ ಮೇಲೇನೆ ಒಂದೆಲ್ಲ full sound check, rehearsals and dance team ಇದೆ, ಆ್ಯಂಕರ್ಸು, ಸೊ ಎಲ್ಲ ಒಂದು ಪ್ರಿಪ್ರೇಷನ್ ಹಿಂದಿನ ದಿನ ನಡೆಯುತ್ತೆ.
ಓಕೆ
ಮಾನಸ ಗಾನ ಎಸ್ ಜಾನಕಿ ಅಮ್ಮ ಅವರ ಧ್ಯಾನ ಅಂತ. ಸೊ ಈ ಥರ ಕಾರ್ಯಕ್ರಮಗಳು ಇನ್ನೂ ಜಾಸ್ತಿ ಆಗಬೇಕು, ಇನ್ನೂ ಕಾರ್ಯಕ್ರಮಗಳು ಇನ್ನೂ ಮೂಡಿ ಬರಬೇಕು. ಯಾಕಂದರೆ ಇದು ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ಒಳ್ಳೆ ಸಂಗೀತದ ಕಾರ್ಯಕ್ರಮ ಇದು.
ಕುಮಾರ್ ಗಂಗೋತ್ರಿ ಅಂತ Rajkumar ವಾಯ್ಸಲ್ಲಿ ಹಾಡ್ತಲ್ಲ, ಅವರು ಕೂಡ ಮಾರ್ನಿಂಗ್ ಸ್ಲಾಟಲ್ಲಿ ಇದ್ದಾರೆ. ಆ್ಯಂಡ್ ಸಂಜೆಗೆ ರಾಜೇಶ್ ಕೃಷ್ಣನ್ ಸರ್ ಇದ್ದಾರೆ.
ಓಕೆ
ಅವರಿಗೆ ಈಗ ಎಂಬತ್ತೇಳು ವಯಸ್ಸಾದ್ರಿಂದ ಆ ಒಂದು ಎಂಬತ್ತೇಳು ಹಾಡುಗಳನ್ನು ಅವರು ಹಾಡೋಕ್ಕೆ ತಯಾರಾಗಿದ್ದಾರೆ.
ಅಲ್ಟಿಮೇಟ್ಲಿ ಜನರು ಬಂದು ನೋಡಬೇಕು. ಎಕ್ಸಾಮ್ ನನಗೆ ನಾನೇ ತಗೊಂಡಿದ್ದೀನಿ, ಮಾರ್ಕ್ಸ್ ನೀವು ಕೊಡಬೇಕು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ನನ್ನ ವೈಫ್ ನಿವೇದಿತ್.
ನಿವೇದಿತಾ ಸಂದೀಪ್ ಶೆಟ್ಟಿ ಹೆಗ್ಗದ್ದೆ.
ಇವತ್ತು ಒಂದು ಬೆಸ್ಟ್ ಪ್ಲೇಸ್ಗೆ ಬಂದಿದ್ದೀವಿ. ಯಾಕೆ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಇಲ್ಲೊಂದು ವಿಶೇಷವಾದ ಕಾರ್ಯಕ್ರಮ, ಅದರ ರಿಹರ್ಸಲ್ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ನಾನು ಹೇಳೋದಕ್ಕಿಂತ ಇವಳು ಹೇಳ್ತಾಳೆ. ಅದ್ರ ಜೊತೆಗೆ ಈ ಕಾರ್ಯಕ್ರಮವನ್ನು ಕಂಪ್ಲೀಟಾಗಿ ನೋಡಿ ನಿಮಗೆ ಒಂದಿಷ್ಟು ಟಿಕೆಟ್ಸ್ಗಳು ಕೂಡ ಇಲ್ಲಿ ಸಿಗುತ್ತೆ. ಸೊ ಯಾರು ಈ ಕಾರ್ಯಕ್ರಮವನ್ನು ನೋಡಿ ಶೇರ್ ಮಾಡಿ ಜೊತೆಗೆ ಬೆಸ್ಟ್ ಕಮೆಂಟ್ಸನ್ನು ಬರೀತೀರಾ ಅವರಿಗೆ ಈ ಕಾರ್ಯಕ್ರಮ ನಾವೇನು ಇವತ್ತು ತೋರಿಸ್ತಾ ಇದ್ದೀವಲ್ಲ, ಈ ಕಾರ್ಯಕ್ರಮಕ್ಕೆ ಬರುವಂಥ ಅವಕಾಶದ ಜೊತೆಗೆ ಫ್ರೀ ಟಿಕೆಟ್ ಕೂಡ ಸಿಗ್ತಾ ಇದೆ. ಸೊ ನಾವು ಬಂದಿರುವಂಥದ್ದು ಮಾನಸಗಾನ ಜಾನಕಿ ಧ್ಯಾನ ಅಂತ ಒಂದು ಕಾರ್ಯಕ್ರಮ. ಸೊ ಇದು ಬೆಂಗಳೂರಲ್ಲೇ ಆಗ್ತಾ ಇರುವಂಥದ್ದು. ಸೊ ಹಾಗಾಗಿ ಈ ಕಾರ್ಯಕ್ರಮದ ಬಗ್ಗೆ ವಿವರಣಾತ್ಮಕವಾಗಿ ಒಂದು ವಿಡಿಯೋನ ಮಾಡೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀವಿ. ನನ್ನ ಧ್ವನಿ ಕಂತಿದೆ, ಆದರೆ ಧ್ವನಿ ಇರುವವರು ಒಳಗಡೆ ಇದ್ದಾರೆ ಅಲ್ವಾ?
ಹೌದು
ಮಾನಸ ಅವ್ರನ್ನ ಭೇಟಿ ಆಗ್ತಿದ್ಯಾ, ಏನು ಅನ್ನಿಸ್ತಿದೆ?
ಹೌದು, ಫಸ್ಟ್ ಟೈಮ್ ಭೇಟಿ ಆಗ್ತಿರೋದು.
ಓಕೆ, ಹ್ಞೂ,
ಸಾಂಗೆಲ್ಲ ಕೇಳಿದ್ದೀನಿ, ಇವಾಗ ಡೈರೆಕ್ಟಾಗಿ ಮೀಟ್ ಮಾಡ್ತಾ ಇದ್ದೀನಿ.
ಎಸ್ ಎಸ್ ಖಂಡಿತ ಬನ್ನಿ.
ನೋಡೋಣ, ಮಾತಾಡ್ಸೋಣ.
ಮೇಡಮ್ ನಮಸ್ತೆ.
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 ನಾವಿಬ್ರು ಇವತ್ತು ನಿಮ್ಮ ರಿಹರ್ಸಲ್ ಅನ್ನ ನೋಡಬೇಕು ಅಂತ ಬಂದಿದ್ದೀವಿ.
ಓಕೆ,
ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ.
thank you.
ಹನ್ನೆರಡು ಗಂಟೆ ಅಲ್ವಾ ಮೇಡಮ್? ಸರಿ, ಸುಮಾರು ಹನ್ನೆರಡು ಗಂಟೆ ಜಾನಕಿ ಅಮ್ಮನವರ ಬಗ್ಗೆ ಅವರು ಹಾಡಿರುವಂಥ ಹಾಡುಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಒಂದಿಷ್ಟು ಹಾಡುಗಳನ್ನು ನಮ್ಮ ವೀಕ್ಷಕರಿಗೆ ಅಥವಾ ಜನತೆಗೆ ಅವರ ಮುಂದೆ ಇಡೋದಕ್ಕೆ ರೆಡಿ ಆಗಿದ್ದೀರಾ.
ಹೌದು, ಹನ್ನೆರಡು ಗಂಟೆಗಳು. ಹೌದು.
ಸೊ ನಾವು ಜಾನಕಿ ಅಮ್ಮನ ಬಗ್ಗೆ ನಿಮ್ಮ ಬಗ್ಗೆ ಎಲ್ಲ ಕಾರಲ್ಲಿ ಬರ್ತಾ ಮಾತಾಡ್ಕೊಂಡು ಬಂದ್ವಿ. ಹೇಗಿತ್ತು, ಖುಷಿ ಇತ್ತಾ?
ಹೌದು, ಚೆನ್ನಾಗಿತ್ತು. ಆಕ್ಚುಲಿ ಜಾನಕಿ ಅಮ್ಮ ಅಂದ್ರೆ ಅದೇ ಅವರು ಹದಿನೇಳು ಹದಿನೆಂಟು ಭಾಷೆಯಲ್ಲೆಲ್ಲ ಹಾಡು ಹೇಳಿದ್ದಾರೆ.
ಹೌದು.
ಅಂದ್ರೆ ರಾಷ್ಟ್ರ ಪ್ರಶಸ್ತಿ ವಿಜೇತರು, ಆಮೇಲೆ ರಾಜ್ಯ ಪ್ರಶಸ್ತಿ ಬಂದಿದೆ. ಅಷ್ಟು ಅಚೀವ್ ಮಾಡಿರೋರ್ ಬಗ್ಗೆ ನಾವ್ ಇವತ್ತು ನಿಮ್ಮ ಹತ್ರನೂ ಸ್ವಲ್ಪ ತಿಳ್ಕೊಳ್ಳೋಣ ಅಂತ.
<laughs>
ಹೌದು, ಗಾಯನ ವಿಭಾಗದಲ್ಲಿ ದೇವತೆಯವರು.
ಹೌದು.
ಹೌದು.
ಸೊ ಸರಿಸುಮಾರು ಹದಿನೇಳಕ್ಕೂ ಅಧಿಕ ಭಾಷೆಯಲ್ಲಿ ಹಾಡಿದ್ದಾರೆ. ನಾಲ್ಕಕ್ಕಿಂತ ಅಧಿಕ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ಜೊತೆಗೆ ಇಪ್ಪತ್ತೆಂಟು ರಾಜ್ಯ ಸರ್ಕಾರದ ಪ್ರಶಸ್ತಿ ಕೂಡ ಅವ್ರಿಗೆ ಸಿಕ್ಕಿದೆ.
ಹ್ಮ್.
ಸರಿಸುಮಾರು ನನಗೆ ಗೊತ್ತಿರುವಂಗೆ ನಲವತ್ತೆಂಟು ಸಾವಿರಕ್ಕೂ ಅಧಿಕ ಹಾಡು.
ನಲ್ವತ್ತೆಂಟು ಸಾವಿರ ಅದಕ್ಕೂ ದಾಟಿ ಹಾಡಿದ್ದಾರೆ ಅನ್ಕೋತೀನಿ. ಅಂದ್ರೆ ಫಿಲ್ಮಿ ಬಿಟ್ಟು ಬೇರೆ ಅದಕ್ಕೂ ಅಧಿಕ ಆಗಿರುತ್ತೆ.
ಎಸ್ ಎಸ್ ಈಗ ನಿಮ್ಮ ಮುಂದಿರುವ ಯೋಜನೆ ಏನಿದು ನೋಡಿ ವೀಕ್ಷಕರೇ, ನೀವು ನೋಡ್ತಿರ್ಬೋದು ಕಂಪ್ಲೀಟ್ ರಿಹರ್ಸಲ್ ನಡೀತಾ ಇದೆ.
ಹ್ಮ್. <laughs>
ಸೊ ನಾವೀಗ ಬಂದಿದ್ದೀವಿ, ಎಲ್ಲರೂ ಫ್ರೀ ಆಗಿದ್ದಾರೆ, ಇಲ್ಲ ಅಂದ್ರೆ ಬೆಳಗಿಂದ ಇವ್ರು ಹಾಡ್ಕೊಂಡೇ ಇದ್ರು. ಸೊ ಈ ಯೋಜನೆ ಏನು ಮೇಡಮ್, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ?
<laughs> ಇದು ಅಂದ್ರೆ ನನ್ಗೆ ಸುಮಾರು ಒಂದು ಹತ್ತು ವರ್ಷಗಳಿಂದ ಇದ್ದಿದ್ದು ಡ್ರೀಮ್ ಇದೆ ಆಕ್ಚುಲಿ, ಈ ತರದೊಂದು ಕಾರ್ಯಕ್ರಮ ಮಾಡ್ಬೇಕು ಅಂತ.
ಹ್ಮ್
ನಿಮ್ಮ ಕಳೆದ ಇಂಟರ್ವ್ಯೂನಲ್ಲಿ ನಾನು ಹೇಳಿದ್ದೆ ಅನ್ಸುತ್ತೆ, ಜಾನಕಮ್ಮ ಅವರು ಒಂದು ಕಾರ್ಯಕ್ರಮದಲ್ಲಿ ನಂಗೆ ಒಂದು ಸಾವಿರ ರೂಪಾಯಿ ನೋಟ್ ಕೊಟ್ಟಿದ್ರು ಅಂತ.
ಎಸ್ ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದಷ್ಟು ವರ್ಷದಿಂದ ಒಂದು ಹನ್ನೆರಡು ಗಂಟೆಗಳ ಕಾಲ ಹಾಡ್ಬೇಕು ನಾನು ಜಾನಕಮ್ಮ ಅವ್ರದ್ದು ಹಾಡು. ಅಂದ್ರೆ ಇದು ಯಾರನ್ನೋ ಮೆಚ್ಸಕ್ಕೆ ಮತ್ತೊಂದೇ ಅನ್ಕೋಲ್ಲ, ಇದು ಒಂಥರ ನನ್ಗೆ ನಾನೇ ಹಾಕೊಳ್ಳೋಂಥ ಒಂದು ಸವಾಲು.
ಓ, ಇದು ನಿಮ್ಮ ಸ್ವಂತ ಯೋಜನೆ ಇದು?
ಹೌದು, ಆ, ನಾನೇ ಹಾಕೊಳ್ಳೋಂಥ ಒಂದು ಸವಾಲ್ ಕೂಡ.
ಓಕೆ. ಹ್ಮ್ ಹ್ಮ್
ಅಂದ್ರೆ ಒಂದು ಆ ಚಾಲೆಂಜಿಂಗ್, ಒಂದು ಕಮಿಟ್ಮೆಂಟ್, ಅಷ್ಟು ಸಾಂಗ್ಸ್ ಪ್ರಾಕ್ಟೀಸ್ ಮಾಡೋದಾಗ್ಲಿ. ಆ್ಯಂಡ್ ಜಾನ್ ಚಿಕ್ಕ ವಯಸ್ಸಿಂದನೂ ಹೆಚ್ಚಾಗಿ ಜಾನಕಮ್ಮ ಅವ್ರ ಸಾಂಗ್ಸ್ಗಳು ಕೇಳ್ತಾ ಬೆಳೆದಿರೋದು.
ಹ್ಮ್ ಹ್ಮ್
ಸೊ ಅಂದ್ರೆ ಆಲ್ಮೋಸ್ಟ್ ಅವರೊಂದು ಯೂನಿವರ್ಸಿಟಿ ಥರ, ಮತ್ತೆ ಕಲಾವಿದರು ಎಲ್ಲರೂ ಅವ್ರನ್ನ ಒಂಥರ ದೇವ್ರ ಥರನೇ ನಾವು ಕಾಣ್ತೀವಿ.
ಓಕೆ. ಹ್ಮ್ ಹ್ಮ್
ಸೊ ಅವ್ರಿಗೆ ಒಂದು ಡೆಡಿಕೇಟ್ ಮಾಡಿ ಈ ಕಾರ್ಯಕ್ರಮ ಮಾಡ್ತಿರೋದು ನಿಜವಾಗ್ಲೂ ಖುಷಿ ಇದೆ. ಆ್ಯಂಡ್ ನನ್ನ ಜೊತೆಗೆ ಕೈ ಜೋಡಿಸ್ತಾ ಇರೋದು ಲೈಕ್ ವೇಣು ಸರ್, ತಬಲಾ ವಾದಕರು.
ಹ್ಮ್ ಹ್ಮ್ ಎಸ್ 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 ಹೌದು.
ಅವರು ಸುಮಾರು ಇಪ್ಪತ್ತೈದು ಜನ ಮ್ಯೂಸಿಷಿಯನ್ಸ್ನ, ಇದು ಫಸ್ಟ್ ಟೈಮ್ ಆ್ಯಕ್ಚುಲಿ ಅನ್ಸುತ್ತೆ, ಇಪ್ಪತ್ತೈದು ಜನ ಮ್ಯೂಸಿಷಿಯನ್ಸ್ ಅವರು ಕೂಡ ಟ್ವೆಲ್ವ್ ಅವರ್ಸ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ವಾವ್ ವಾವ್ ವಾವ್, ಸೂಪರ್ ಅಲ್ಲ. ಹ್ಮ್ ಜಾನಕಿ ಅಮ್ಮ ಅಂತ ಹೇಳಿದ್ರೆ ಒಂದು ಒಂದಿಷ್ಟು ಸ್ಟೋರೀಸ್ಗಳು ನನ್ನ ಕಣ್ಮುಂದೆ ಬರುತ್ತೆ. ಅಂದ್ರೆ ಅವರು ಒಂದು ಒಂದು ಹಾಡು ಹಾಡ್ತಾರಂತೆ, ಶಿವ ಶಿವ ಎಂದರೆ ಆ, ಎನ್ನದ ನಾಲಿಗೆ ಯಾಕೆ ಅಂತ. ಆ ಹಾಡನ್ನು ಹಾಡುವಾಗ ಅವರಿಗೆ ತುಂಬಾ ಭಯ ಇರುತ್ತಂತೆ.
ಹ್ಮ್
ಸೊ ಅದಾದ ನಂತರದಲ್ಲಿ ನಾನು ಹಾಡಿದ್ದೆಲ್ಲವೂ ಕೂಡ ಕೃಷ್ಣನ ಲೀಲೆ, ಅದು ನಾನು ಸುಮ್ಮನೆ ನಿಂತ್ಕೊಳ್ಳೋದು, ನನ್ ನನಗೆ ಗೊತ್ತಿಲ್ಲ ಅದು ನನ್ನೊಳಗಡೆ ಇರುವಂಥ ದೈವತ್ವ ಅಂತೆಲ್ಲ ಅವ್ರ ಸ್ಪೀಚಲ್ಲಿ ನಾನು ನೋಡಿದ್ದೆ.
ಹೌದು.
ಸೊ ನಿಮಗೆ ಈಗ ಹನ್ನೆರಡು ಗಂಟೆ ಹಾಡಬೇಕು, ಸೊ ಮಧ್ಯದಲ್ಲಿ ಬಿಡುವಿರುತ್ತಾ ಹೇಗೆ?
ಮಧ್ಯದಲ್ಲಿ ಅದೇ ಲಂಚ್ ಬ್ರೇಕ್ ಆ್ಯಂಡ್ ಈವ್ನಿಂಗ್ ಒಂದು half an hour half an hour break ಇದೆ.
ಓಕೆ.
ಅದು ಬಿಟ್ಟರೆ ಕಂಟಿನ್ಯೂ ಇರುತ್ತೆ. ಈವನ್ ನಾವು ಅದಕ್ಕೆ ಸ್ಲಾಟ್ ವೈಸ್ ಮಾಡಿದ್ದೀವಿ, ನೈನ್ ಥರ್ಟಿಗೆ slot, then two thirty slot, six thirty slot, ಆ ಥರ.
ಹ್ಮ್ ನಿರಂತರ ಹನ್ನೆರಡು ಗಂಟೆಗಳನ್ನ ಹಾಡೋದಕ್ಕೆ ರೆಡಿ ಆಗ್ತಾ ಇದ್ದೀರಾ.
ಹೌದು ಹೌದು
ಇನ್ನು ಕೇವಲ ನಾಲ್ಕೈದು ದಿನ ಮಾತ್ರ ಇದೆ.
ಹೌದು, ಇವತ್ತಿಂದ ಆಲ್ಮೋಸ್ಟ್ ಐದು ದಿನ ರಿಹರ್ಸಲ್ಸ್ ನಡೀತಾ ಇದೆ ನಮ್ದು.
ಓಕೆ ಓಕೆ
ಇವತ್ತು ಸ್ಟಾರ್ಟ್ ಆದ್ರೆ ಪ್ರೋಗ್ರಾಮಿಂಗ್ ನಾಲ್ಕು ದಿನ ರಿಹರ್ಸಲ್ಸ್ ಇಲ್ಲಿ, ನಮ್ಮ ಏಯ್ಟೀನ್ ಪ್ರೋಗ್ರಾಮು.
ಓಕೆ
ಅದ್ರ ಹಿಂದಿನ ದಿನ ನಾವು ಸ್ಟೇಜ್ ಮೇಲೆನೆ ಒಂದೆಲ್ಲ full sound check, rehearsals and dance team ಇದೆ, ಆ್ಯಂಕರ್ಸು, ಸೊ ಎಲ್ಲ ಒಂದು ಪ್ರಿಪ್ರೇಷನ್ ಹಿಂದಿನ ದಿನ ನಡೆಯುತ್ತೆ.
ಓಕೆ. ಈಗ ನಾವಂತೂ ಕಾರ್ಯಕ್ರಮಕ್ಕೆ ಬರ್ತೀವಿ, ನಮ್ಮ ವೀಕ್ಷಕರು ಬರ್ಬೇಕಲ್ಲ. ಸೊ ಹಂಗಾಗಿ ನಾನು ಹೇಳಿದೆ, ಈ ಕಾರ್ಯಕ್ರಮವನ್ನು ನೋಡೋರಿಗೆ ಒಂದು ಐದರಿಂದ ಹತ್ತು ಟಿಕೆಟ್ ಫ್ರೀ ಆಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್
ಕೊಡ್ಬೋದಾ ಮೇಡಮ್?
ಖಂಡಿತ ಖಂಡಿತ.
ಎಸ್. ಈ ಕಾರ್ಯಕ್ರಮವನ್ನು ನೋಡಿ ಯಾರು ಶೇರ್ ಮಾಡ್ತೀರಾ, ಯಾರು ತಮ್ಮವರಿಗೂ ಇದು ತಿಳಿಯಲಿ ಅಂತ ಬಯಸ್ತೀರಾ, ಜೊತೆಗೆ ಒಂದೊಳ್ಳೆ ಕಮೆಂಟನ್ನು ನಮ್ಮ ಕಾರ್ಯಕ್ರಮದ ಫಲವಾಗಿ ಹಾಕಿದ್ರೆ ಅಂಥವರಿಗೆ ನಾವು ಸೆಲೆಕ್ಟ್ ಮಾಡಿ ಒಂದು ಹತ್ತು ಟಿಕೆಟನ್ನು ಕೊಡೋಣ.
ಹ್ಮ್ ಖಂಡಿತ ಖಂಡಿತ.
ಎಸ್. ಈಗ ಇಲ್ಲಿ ಒಂದಿಷ್ಟು ಇನ್ಸ್ಟ್ರೂಮೆಂಟ್ಗಳಿದೆ. ಸೊ ಒಂದೊಂದ್ರ ಹತ್ರ ಹೋಗಿ ಸೊ ಯಾರ್ಯಾರು ಏನೇನು ವರ್ಕನ್ನು ಮಾಡ್ತಾರೆ ಅದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡ್ಬೋದಾ ಅವತ್ತಿನ ದಿನ ಸ್ಟೇಜಲ್ಲಿ?
ಹ್ಮ್ ಖಂಡಿತ.
ಎಲ್ಲರಿಗೂ ನಮಸ್ಕಾರ. ನಾನು ತಬಲಾ ವಾದಕ ವೇಣುಗೋಪಾಲ್ ರಾಜು ಮಾಡುವ ನಮಸ್ಕಾರಗಳು. ಅಕ್ಟೋಬರ್ ಹದಿನೆಂಟನೇ ತಾರೀಕು ಪ್ರೆಸ್ಟೀಜ್ ಕೋಡೆಹರಿ ಆಡಿಟೋರಿಯಂನಲ್ಲಿ ಮಾನಸಗಾನ ಜಾನಕಿ ಧ್ಯಾನ ಅನ್ನೋ ಒಂದು ಅದ್ಭುತವಾದ ಸಂಗೀತ ಕಾರ್ಯಕ್ರಮ ಏರ್ಪಾಟಾಗಿದೆ. ಇದರ ವಿಶೇಷತೆ ಏನು ಅಂದರೆ, ನಮ್ಮ ಭಾರತದ ಜೀವಂತ ದಂತಕಥೆ ಸಂಗೀತ ಸರಸ್ವತಿ ಶ್ರೀಮತಿ ಎಸ್ ಜಾನಕಿಯವರ ಹಾಡುಗಳನ್ನು ಸತತವಾಗಿ ಹನ್ನೆರಡು ಗಂಟೆಗಳ ಕಾಲ ಬೆಳಗ್ಗೆ ಒಂಬತ್ತುವರೆಯಿಂದ ರಾತ್ರಿ ಒಂಬತ್ತುವರೆ ತನಕ ಹಾಡಲಿದ್ದಾರೆ ನಮ್ಮ ನಾಡಿನ ಪ್ರಖ್ಯಾತ ಹಿನ್ನೆಲೆ ಗಾಯಕಿ ಶ್ರೀಮತಿ ಮಾನಸ ಹೊಳ್ಳ ಅವರು. ಅವರು ಎಸ್ ಜಾನಕಿಯವ್ರಿಗೂ ಎಲ್ಲರೂ ಬಹಳ ಫ್ಯಾನ್ಸ್ ಇದ್ದಾರೆ. ಆದರೆ ಈ ಫ್ಯಾನ್ ಏನಿದ್ದಾರೆ ಮಾನಸ ಹೊಳ್ಳ ಅವರು ಒಂದು ಲೆವೆಲ್ ಬೇರೆ ಲೆವೆಲಲ್ಲಿದ್ದಾರೆ. ಅವರ ಒಂದು ಅಭಿಮಾನ ಹೇಗಿದೆ ಅಂದರೆ, ಇಲ್ಲ ಸರ್ ನಾನು ಹನ್ನೆರಡು ಗಂಟೆಗಳ ಕಾಲ ಅವರ ಹಾಡುಗಳನ್ನ ಹಾಡ್ತೀನಿ ಅಂಥೇಳಿ ಅವ್ರಿಗೆ ಈಗ ಎಂಬತ್ತೇಳು ವಯಸ್ಸಾದ್ದರಿಂದ ಆ ಒಂದು ಎಂಬತ್ತೇಳು ಹಾಡುಗಳನ್ನು ಅವರು ಹಾಡೋಕ್ಕೆ ತಯಾರಾಗಿದ್ದಾರೆ. ಅದಕ್ಕೆ ನಮ್ಮ ನಾಡಿನ ಶ್ರೇಷ್ಠ ಹಿನ್ನೆಲೆ ಗಾಯಕರು ಅವ್ರ ಜೊತೆ ಸಾಥ್ ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಜೊತೆ ಇವತ್ತು ನಮ್ಮ ನಾಡಿನ ಅತ್ಯಂತ ಅದ್ಭುತ ಕಲಾವಿದರುಗಳು ನಮ್ಮ ಜೊತೆಯಲ್ಲಿದ್ದಾರೆ. ಲೈವ್ ಆರ್ಕೆಸ್ಟ್ರಾ ಇದು. ಇಪ್ಪತ್ತೈದು ಜನ ಲೈವ್ ಮ್ಯೂಸಿಷಿಯನ್ಸ್ ಇದ್ದಾರೆ, twenty five piece live orchestra. So ಇದರಲ್ಲಿ ಮುಖ್ಯವಾಗಿ ಈಗ ನಾನು ಒಬ್ಬೊಬ್ಬರನ್ನೇ ಪರಿಚಯ ಮಾಡಿಸ್ತೀನಿ. ದಯವಿಟ್ಟು ಶ್ರೀ ಕ್ಯಾಲಬ್ ಅಲೆಕ್ಸಾಂಡರ್ ಅವರು ಬೇಸ್ ಗಿಟಾರ್ ನುಡಿಸ್ತಾರೆ, ಹಾಗೂ ನಮ್ಮ ನಾಡಿನ ಪ್ರಖ್ಯಾತ ಟ್ವೆಲ್ ಸ್ಟ್ರಿಂಗ್ ವಾದಕರು, ಎಲೆಕ್ಟ್ರಿಕ್ ಗಿಟಾರ್ ವಾದಕರು ಶ್ರೀನಿವಾಸ್ ಆಚಾರ್ ಅವರಿದ್ದಾರೆ. ಅವರು ಈ ಎರಡು ವಾದ್ಯಗಳನ್ನು ಮತ್ತು ಕಾರ್ಡ್ಸ್ ಅರೇಂಜ್ಮೆಂಟು ಎಲ್ಲ ಮಾಡ್ತಾಯಿದ್ದಾರೆ. ಹಾಗೂ ನಮ್ಮ young and energetic flutist, saxophone player Sudarshan ಇದ್ದಾರೆ, ಬಹಳ ಅದ್ಭುತವಾದ ಕಲಾವಿದ. ಹಾಗೂ ಕೀಬೋರ್ಡಲ್ಲಿ ಸಂಗೀತ್ ಥಾಮಸ್ ಇದ್ದಾರೆ. ನಂತರ ಇನ್ನೊಂದು ಕೀಬೋರ್ಡಲ್ಲಿ ವೀರೇಶ್ ಅವರಿದ್ದಾರೆ.
ಮೂರನೇ ಕೀಬೋರ್ಡಲ್ಲಿ ಮಿಸ್ಟರ್ ಮೆಲ್ವಿನ್ ಅವರಿದ್ದಾರೆ. ಇನ್ನು ಈ ಕಡೆ ರಿದಮ್ ಸೆಕ್ಷನ್ನಲ್ಲಿ ಪ್ರವೀಣ್ ಪ್ರವೀಣ್ ಷಣ್ಮುಗಮ್ ಅಂಥೇಳಿ ಅವರು ಡ್ರಮ್ಸು, ರಿದಮ್ ಪ್ಯಾಡ್ಸ್ ಎಲ್ಲ ನುಡಿಸ್ತಾ ಇದ್ದಾರೆ. ಇವರು ಅಭಿಷೇಕ್ ಅಂಥೇಳಿ ಬಹಳ ಪ್ರಖ್ಯಾತರು. ನೋಡಿ, ಅವರು ಸುತ್ತಲೂ ಒಂದು ಪ್ಯಾಡ್ಸ್ದು ಬೃಂದಾವನನೇ ಕಟ್ಕೊಂಡ್ಬಿಟ್ಟಿರ್ತಾರೆ ಅವರು. ಅವರು ಕಡ್ಡಿ ಅಭಿಷೇಕ್ ಅಂತಲೇ ಭಾಳ ಫೇಮಸ್ ಅವರು. ಅವರು ನುಡಿಸ್ತಿರೋ ವಾದ್ಯನೇ ಇಲ್ಲ, ಅದರಲ್ಲಿ ಎಲ್ಲ ನುಡಿಸ್ತಾರೆ ಅವರು. ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಒಪ್ಕೊಂಡು ಬಂದಿರೋದು ನಮ್ಮ ಒಂದು ಅದೃಷ್ಟ. ಆಮೇಲೆ ನಮ್ಮ ನಾಡಿನ ಮತ್ತೊಬ್ಬ ಹಿರಿಯ ಶ್ರೇಷ್ಠ ಕಲಾವಿದರು ಶ್ರೀ ಸತ್ಯಮೂರ್ತಿಯವರು, ಅವರು ತಬಲಾ, ಬೇಸ್ ತಬಲಾ ನುಡಿಸ್ತಾ ಇದ್ದಾರೆ. ಇನ್ನೊಬ್ಬ ಹಿರಿಯ ಕಲಾವಿದರು ಢೋಲಕ್ ಮತ್ತು ಬಾಂಗೋಸ್ನಲ್ಲಿ ಶ್ರೀ ವಿದ್ಯಾರಣ್ಯ ಕುಲಕರ್ಣಿಯವರು. ಹಾಗೂ ನಮ್ಮ ಇನ್ನೊಬ್ಬ ಪ್ರಖ್ಯಾತ ಕಲಾವಿದರು ಎಲ್ಲ ವಾದ್ಯಗಳನ್ನು ನುಡಿಸ್ತಾರೆ ಅವರು ಶಿವಮಲ್ಲು ಅಂಥೇಳಿ, ಢೋಲಕ್, ಟೇಪು, ಗಡಸಿಂಗಾರಿ ಹೀಗೆಲ್ಲ ನುಡಿಸ್ತಾರೆ. ಮತ್ತು ಇನ್ನೊಬ್ಬರು ಶ್ರೀ ಶೇಖರ್ ಅಂಥೇಳಿ, ಅವರು ತುಂಬ ಢೋಲಕ್, ಬಾಂಗೋಸು ಈ ಥರ ಅನೇಕ ವಾದ್ಯಗಳನ್ನು ನುಡಿಸ್ತಾ ಇದ್ದಾರೆ. ಹಾಗೂ ಕೋರಸ್ ಗಾಯನದಲ್ಲಿ ಆರು ಜನ ಕಲಾವಿದರಿದ್ದಾರೆ. ಅವರೆಲ್ಲ ನಮ್ಮ ಜೊತೆ ಹಾಡ್ತಾರೆ. ಹಾಗೆ ಕೆಲವು ಹಾಡುಗಳಿಗೆ ಮುಖ್ಯವಾಗಿ ಇದರಲ್ಲಿ ಕೆಲವು ಕ್ಲಾಸಿಕಲ್ ಸಾಂಗ್ಸ್ನ ತೊಗೊಂಡಿದ್ದಾರೆ, ಸೆಲೆಕ್ಟ್ ಮಾಡಿದ್ದೀವಿ. ಆ ಶಿವ ಶಿವ ಎನ್ನದ ನಾಲಿಗೆ ಏಕೆ ಭಾಳ ದೊಡ್ಡ ಕ್ಲಾಸಿಕಲ್ ಸಾಂಗು. ಅದಕ್ಕೆ ಅಂತಲೇ ಒಂದು ವಯಲಿನ್ ನುಡಿಸೋದಕ್ಕೆ ಮತ್ತೂರು ಶ್ರೀನಿಧಿ ಅಂತೇಳಿ ಒಬ್ಬರು ಬಹಳ ಒಳ್ಳೆ ಕ್ಲಾಸಿಕಲ್ ವಿದ್ವಾಂಸರು, ಅವರು ವಯಲಿನ್ ನುಡಿಸ್ತಾರೆ. ಹಾಗೂ ಕಂಜರಾದಲ್ಲಿ ಗುರುಪ್ರಸನ್ನ ಅಂಥೇಳಿ ಕಂಜರ ನುಡಿಸ್ತಾರೆ. ಹಾಗೆಯೇ ಇನ್ನೊಂದು ಹಾಡಿದೆ ಸಿಂಗಾರವೇಲನೆ ದೇವ ಅಂಥೇಳಿ, ಬಹಳ ಭಾಳ ಭಾಳ ದೊಡ್ಡ ಪಾಪ್ಯುಲರ್ ಸಾಂಗ್ ಅದು. ಅದು ಅಷ್ಟೇ ತುಂಬ ಕ್ಲಾಸಿಕಲ್ ಸಾಂಗು. ಅದಕ್ಕೆ ನಾದಸ್ವರ ನುಡಿಸ್ಲಿಕ್ಕೆ ಅಂಥೇಳಿ ಮೈಸೂರಿನಿಂದ ವಿಜಯ ಸೂರ್ಯ ಅಂತ ಒಬ್ಬರು ನಾದಸ್ವರ ಪ್ಲೇಯರ್ ಬರ್ತಾ ಇದ್ದಾರೆ. ಹಾಗೂ ತವಿಲ್ ಢೋಲ್ ಅದನ್ನು ನುಡಿಸ್ಲಿಕ್ಕೆ ರಾಜು ಕೋದಂಡ ಅಂಥೇಳಿ ಅವ್ರು ಬರ್ತಾ ಇದ್ದಾರೆ. ಹೀಗೆ ಹಲವಾರು ಇದರಲ್ಲಿ ಕಲಾವಿದರು, ಗಾಯಕರು. ಇವತ್ತು ನಮ್ಮ ಜೊತೆಯಲ್ಲಿ ಹಾಡಲಿಕ್ಕೆ ಉದಯ್ ಅಂಕೋಲ ಅವರಿದ್ದಾರೆ, ಅಲ್ಲಿ ಕುಳಿತಿದ್ದಾರೆ ಉದಯ್ ಅಂಕೋಲ ಅವರು. ಹಾಗೂ ದಾಮೋದರ್ ನಾಯಕ್ ಅವರಿದ್ದಾರೆ, ಹಾಗೂ ಚಿನ್ಮಯ್ ಅವರು ಬಂದಿದ್ದಾರೆ, ಪ್ರಾರ್ಥನಾ ಅವರಿದ್ದಾರೆ, ಅವರು ಬೇಸ್ ಗಿಟಾರ್ ನುಡಿಸ್ತಾರೆ. ಹೀಗೆ ಸುಮಾರು ಮೂವತ್ತೈದು ಜನ ಆನ್ the ಸ್ಟೇಜಲ್ಲಿ ನಡೆಯುವಂಥ ಒಂದು ಅದ್ಭುತವಾದ ಕಾರ್ಯಕ್ರಮ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಸಿಗಲಿ ಅಂಥೇಳಿ ನಾವು ಜಾನಕಿಯವರನ್ನ ಹರಸಿ ಹಾರೈಸೋಕೆ ಇದೊಂದು ಅವಕಾಶ ಅಂಥೇಳಿ ನನ್ನ ಒಂದು ಭಾವನೆ. ಅದರಿಂದ ನಿಮ್ಮೆಲ್ಲರ ಪ್ರೋತ್ಸಾಹ ಕೂಡ ತುಂಬ ಮುಖ್ಯ. ನಮ್ಮೆಲ್ಲ ಕಲಾವಿದರಿಗೆ ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ಇರಲಿ. ಧನ್ಯವಾದ.
ಮಾನಸ ಹೊಳ್ಳ ಅವರು One of the biggest fans of S Janaki ಅಮ್ಮ ಅವರು. ಸೊ ಎಂಥ ವಂಡರ್ಫುಲ್ ಟ್ರಿಬ್ಯೂಟ್ ಮಾನಸ ಗಾನ ಎಸ್ ಜಾನಕಿ ಅಮ್ಮ ಅವರ ಧ್ಯಾನ ಅಂತ. ಸೊ ಈ ಥರ ಕಾರ್ಯಕ್ರಮಗಳು ಇನ್ನೂ ಜಾಸ್ತಿ ಆಗಬೇಕು, ಇನ್ನೂ ಕಾರ್ಯಕ್ರಮಗಳು ಇನ್ನೂ ಮೂಡಿ ಬರಬೇಕು. ಯಾಕಂದರೆ ಇದು ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ಒಳ್ಳೆ ಸಂಗೀತದ ಕಾರ್ಯಕ್ರಮ ಇದು. ಮೋಸ್ಟ್ ಇಂಪಾರ್ಟೆಂಟ್ಲಿ ಒಳ್ಳೆ ಸಂಗೀತ, ಒಳ್ಳೆ ಸಾಹಿತ್ಯ ಇರುವಂಥ ಕಾರ್ಯಕ್ರಮ. ಸೊ ಮ್ಯೂಸಿಕ್ ಲವರ್ಸಿಗೆ ಇಷ್ಟ ಆಗುವಂಥ ಕಾರ್ಯಕ್ರಮ. ಈ ಥರ ಕಾರ್ಯಕ್ರಮಗಳು ಇನ್ನೂ ಜಾಸ್ತಿ ಆಗಬೇಕು. ಆ್ಯಂಡ್ ಶ್ರೀಮತಿ ಮಾನಸ ಹೊಳ್ಳ ಅವರಿಗೆ ಈ ಥರ ಕಾರ್ಯಕ್ರಮಗಳು ಇನ್ನೂ ಜಾಸ್ತಿ ಬರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ನಿಜವಾಗ್ಲೂ ಒಳಗಡೆ ಇಷ್ಟೊತ್ತು ನಿಮ್ಮ ರಿಹರ್ಸಲ್ ಅನ್ನ ನೋಡಿದೆ, ಅದರ ಒಂದು ಸಣ್ಣ ಝಲಕ್ಕನ್ನ ನಮ್ಮ ವೀಕ್ಷಕರಿಗೆ ತೋರಿಸೋ ಪ್ರಯತ್ನವನ್ನು ಮಾಡಿದೆ.
ಹ್ಮ್ ಹ್ಮ್
ಇದು ಬರೋಬ್ಬರಿ ಹನ್ನೆರಡು ಗಂಟೆಗಳ ಕಾಲ ಈ ತರ ಮೈ ನವಿರೇಳಿಸುವ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಬಹುದು. ಸೊ ಈ ಒಂದು ಐಡಿಯಾ ಸುಮಾರು ವರ್ಷದಿಂದ ಇತ್ತು ಅಂತ ಹೇಳಿದ್ರಿ. ಇದನ್ನ ಮಾಡ್ಬೇಕು ಅಂದ್ರೆ ನಿಜವಾಗ್ಲೂ ಒಂದು ದಿಲ್ ಬೇಕು ಮೇಡಮ್, ಸುಮ್ಮನೆ ಆಗೋದಿಲ್ಲ ಇದು. ಸೊ ಈಗ ಎಷ್ಟು ಎಕ್ಸೈಟ್ ಆಗಿದ್ದೀರಾ ಅಂತ?
ಎಕ್ಸೈಟ್ ಆಗಿದ್ದೀನಿ. ಆ್ಯಂಡ್ ಆಯೋಜನೆ ಕೂಡ ನಾನೇ ಮಾಡ್ತಿರೋದ್ರಿಂದ ಒಂಥರ ಡಬಲ್ ಟಾಸ್ಕ್ ಇದು.
ಓಕೆ.
ಸೊ ಅಂದರೆ ಸಾಂಗ್ಸ್ ಎಲ್ಲ ಸೆಲೆಕ್ಷನ್ ಮಾಡಿ ಮುಂಚೆನೇ ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೆ.
Hmm ಓಕೆ
ಆ್ಯಂಡ್ ಇವಾಗಂತೂ ಎರಡು ವಾರದಿಂದ ಪ್ರಾಕ್ಟೀಸ್ ಮಾಡೋಕ್ಕೂ ಟೈಮ್ ಇಲ್ಲ. ಆ್ಯಂಡ್ I mean ಆಯೋಜನೆ ಕಡೆ ಅಷ್ಟೊಂದು ಗಮನ ಹರಿಸ್ಬೇಕಾಗಿದೆ.
yes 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 yes
so ಮುಂಚೆನೇ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದು ಒಳ್ಳೇದಾಯಿತು.
hmm
ಬಟ್ ಅದೇ ಒಂಥರ ಚಾಲೆಂಜಿಂಗು, ತುಂಬಾ ಎಕ್ಸೈಟ್ ಆಗಿದ್ದೀನಿ.
ಎಸ್ ಇಪ್ಪತ್ತೈದು ಜನ ಮ್ಯೂಸಿಷಿಯನ್ ಒಳಗಡೆ ಇದ್ರು. ಸೊ ನಿಮ್ಮ ಜೊತೆಗೆ ಮೇಲ್ ಸಿಂಗಿಂಗ್ಗೆ ಯಾರೆಲ್ಲ ಬರ್ತಿದ್ದಾರೆ?
ಹೌದು. ಸ್ಲಾಟ್ ವೈಸ್ ಅಂದರೆ ಲೈಕ್ ಬೆಳಗ್ಗಿನ ಸ್ಲಾಟ್ಗೆ ಉದಯ್ ಅಂಕೋಲ, ಮತ್ತೆ ಚಿನ್ಮಯ್ ಅತ್ರೇಯಸ್ಸು, ದಾಮೋದರ್ ನಾಯಕ್, ಅಜಯ್ ವಾರಿಯರು.
ಓಕೆ. ಹ್ಮ್ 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 ಓಕೆ
ಅಜಯ್ ವಾರಿಯರು ಮೂರು ಸ್ಲಾಟಲ್ಲಿ ಇದ್ದಾರೆ.
ಓಕೆ
ಆ್ಯಂಡ್ ಮಧ್ಯಾಹ್ನ ಮೋಹನ್ ಕೃಷ್ಣ, ಅಗೈನ್ ವಿಹಾನ್ ಆರ್ಯ, ವೈಶಾಖ್ ಅಂತ ಹೀಗೆ ಒಂದಷ್ಟು ಜನ.
ಹ್ಮ್ ಹ್ಮ್
Then Kumar Gangotri ಅಂತ Rajkumar ವಾಯ್ಸಲ್ಲಿ ಹಾಡ್ತಲ್ಲ, ಅವರು ಕೂಡ ಮಾರ್ನಿಂಗ್ ಸ್ಲಾಟಲ್ಲಿ ಇದ್ದಾರೆ. ಆ್ಯಂಡ್ ಸಂಜೆಗೆ ರಾಜೇಶ್ ಕೃಷ್ಣನ್ ಸರ್ ಇದ್ದಾರೆ, ಹೇಮಂತ್ ಅವ್ರು ಇದ್ದಾರೆ.
ಓಕೆ. ಹಾಂ ಹಾಂ ಓಕೆ
ಆ್ಯಂಡ್ ಬೆಳಗ್ಗೆ ಮಧ್ಯಾಹ್ನ ಇದ್ದ ಸ್ಲಾಟ್ಗಳಲ್ಲಿ ಇರೋ ಸಿಂಗರ್ಸ್ಗಳು ಸಂಜೆಗೂ ಕೆಲವರು ಇದ್ದಾರೆ.
ಓಕೆ.
ಚಿನ್ಮಯ್, ಮೋಹನ್ ಕೃಷ್ಣ, ಅಜಯ್ ವಾರಿಯರ್ ಆಗ್ಲಿ ಹೀಗೆ ಒಂದಷ್ಟು ಜನ. ಸಂಜೆ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ, ಯಾವಾಗಲೂ ಜನ ಜಾಸ್ತಿ ಕ್ರೌಡ್ ಬರ್ತಾರೆ. ಸೊ ಆ ಟೈಮಲ್ಲಿ ಮೇನ್ ಅಟ್ರಾಕ್ಷನ್ ಅಂದ್ರೆ ನಮ್ಮ ರಾಜೇಶ್ ಕೃಷ್ಣನ್ ಸರ್ ಅಂತ ಹೇಳ್ಬೋದು.
ಎಸ್ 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 ಈಗ ಟೈಮಿಂಗ್ ಹೇಗೆ? ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಪ್ರಾರಂಭ ಆಗೋದು, ಸೊ ರಾತ್ರಿ ಎಷ್ಟು ಗಂಟೆ ತನಕ?
ಬೆಳಗ್ಗೆ ಒಂಬತ್ತುವರೆಗೆ, then ಒಂದು ಆ, ಒಂದು ಮುಕ್ಕಾಲ್ ಅಷ್ಟೊತ್ತಿಗೆ ಒಂದು ಹಾಫ್ ಅನ್ ಅವರ್ ಊಟಕ್ಕೆ ಅಂತ ಬ್ರೇಕು.
ಓಕೆ ಓಕೆ.
Because musicians ಅಲ್ಲಿ ನೀವೇ ನೋಡಿದ್ರಿ ಎಲ್ಲ ಹಿರಿಯರು ಎಲ್ಲ ಇದ್ದಾರೆ.
ಹೌದು ಹೌದು ಹೌದು.
ಸೊ ಹಾಗಾಗಿ ಒಂದು break. Then again two fifteen ಅಷ್ಟೊತ್ತಿಗೆ ಇನ್ನೊಂದು ಸ್ಲಾಟ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
then ಸಂಜೆ ಒಂದು ಸಣ್ಣ snacks break. Again six fifteen start ಆದರೆ ಹೇಳೋಕ್ಕಾಗಲ್ಲ, ಟೆನ್ ಥರ್ಟಿ
ವಾ ವಾ ಎಂಬತ್ತೇಳು ವರ್ಷ ಜಾನಕಿ ಅಮ್ಮನಿಗೆ ಎಂಬತ್ತೇಳು ಹಾಡುಗಳನ್ನ ಪ್ರಸ್ತುತಪಡಿಸ್ತಾ ಇದ್ದೀರಾ.
ಹಾ, ಹ್ಮ್
ಇದ್ರಲ್ಲಿ ಕನ್ನಡ ಎಷ್ಟು, ಉಳಿದ ಲ್ಯಾಂಗ್ವೇಜ್ ಹಾಡುಗಳು ಎಷ್ಟು?
Seventy five percent Kannada, in twenty five percent Tamil, Telugu, Hindi ಹಾಡ್ತಾ ಇದ್ದೀವಿ.
Okay, ಓಕೆ.
ಆ್ಯಂಡ್ ಈ ಏಯ್ಟಿ ಸೆವೆನ್ ಸಾಂಗ್ ಜೊತೆಗೆ ಒಂದೆರಡು ಮೆಡ್ಲಿಗ್ಸ್ಗಳು ಕೂಡ ಇದೆ.
ಹ್ಮ್
because ಅಷ್ಟು ಸಾಂಗ್ಸ್ಗಳಿದೆ ಜಾನಕಮ್ಮ ಅವ್ರದ್ದು.
ಅದು ಮುಗ್ಸೋದಕ್ಕೆ ಆಗೋದಿಲ್ಲ.
ಒಂದು ಅದನ್ನ ಬಿಟ್ರೆ ಅಯ್ಯೋ ಇದು ಹೋಯ್ತು ಇದು ಹೋಯ್ತು ಆ ಥರದ ಒಂದಷ್ಟು ಕಲೆಕ್ಷನ್ಸ್ ಕೂಡ ಆ ಮೆಡ್ಲಿನಲ್ಲೂ ಹತ್ತತ್ತು ಸಾಂಗು ಜಸ್ಟ್ ಪಲ್ಲವಿ ಆರಿಸ್ಕೊಂಡು ಮಾಡ್ತಾ ಇದೀವಿ.
ನಾನಂತೂ ತುಂಬಾ ಕಾತರದಿಂದ ಕಾಯ್ತಾ ಇದ್ದೀನಿ. ಈಗ ಇನ್ನೊಂದೇ ಒಂದು ಪ್ರಶ್ನೆ, ಜಾನಕಿ ಅಮ್ಮ ಬರ್ತಾ ಇದ್ದಾರಾ ಹೇಗೆ ಅಂತ?
ಹ್ಮ್
ಹಾ,
ಇಲ್ಲ, ಅವರು ಬರ್ತಾ ಇಲ್ಲ. ಆಕ್ಚುಲಿ ಟ್ರೈ ಮಾಡಿದ್ವಿ, ಬಟ್ ಅವ್ರು ಇವಾಗ ಎಲ್ಲೂ ಹೋಗ್ತಾ ಇಲ್ವಲ್ಲ, ಹಂಗಾಗಿ.
ಓಕೆ. ಹ್ಮ್ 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 ಬಟ್ ಗೊತ್ತಾ ಅವ್ರಿಗೆ ಈ ತರ ಒಂದು ಕಾರ್ಯಕ್ರಮ ಆಗ್ತಾ ಇದೆ, ಏನೋ ತಲುಪಿಸೋ ವ್ಯವಸ್ಥೆ ಆಯ್ತಾ ಹೇಗೆ?
ಹೌದು, ಕಾರ್ಯಕ್ರಮದ ಬಗ್ಗೆ ಕಾರ್ಯಕ್ರಮದ ಬಗ್ಗೆ ಹಾಯ್.
ಓಕೆ, ನೋಡಿ, ಇದೊಂದು ಅಂದ್ರೆ ಇದು ಸಣ್ಣ ಯೋಜನೆ ಅಲ್ಲ ಇದು. ನಾನು ಪ್ರಾರಂಭದಲ್ಲೇ ಹೇಳಿದೆ, ಪ್ರತಿಯೊಬ್ರು ಈ ಕಾರ್ಯಕ್ರಮಕ್ಕೆ ಬರಬೇಕು. ಸೊ ಎಷ್ಟು ಜನ ಬಂದರೂ ಕೂಡ ನಮಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ದೊಡ್ಡ ಆಡಿಟೋರಿಯಂ ಅದು. ಆಡಿಟೋರಿಯಂ ಅನ್ನ ನಾನು ಈ ಹಿಂದೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ತೋರಿಸಿದ್ದೆ ಕೂಡ, ಅಷ್ಟು ಚೆನ್ನಾಗಿರುತ್ತೆ.
ಓಕೆ,
ಅಲ್ಲಿ ಸೌಂಡ್ ಕ್ವಾಲಿಟಿಯೇ ಡಿಫ್ರೆಂಟ್ ಆಗಿ ಕೇಳಿಸುತ್ತೆ.
ಹೌದು,
ಸೊ ಇದೊಂದು ನಮ್ಮ ಮಾನಸ ಅವರು ಇದನ್ನ ಮಾಡ್ತಾ ಇದ್ದಾರೆ ಅಂದಾಗ ಇದ್ರ ಬಗ್ಗೆ ಒಂದು ಆ, ನಿಜವಾಗಿ ಒಂದು ಮಾಹಿತಿಯನ್ನ ಕೊಡ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನೀವು ರಿಹರ್ಸಲ್ ಮಾಡ್ತಿರುವಂತ ಪ್ಲೇಸ್ಗೆ ಹುಡ್ಕೊಂಡು ಬಂದ್ವಿ. ಸೊ ನನಗಂತೂ ತುಂಬಾ ಖುಷಿ ಇದೆ.
thank you.
ನಮ್ಮ ವೀಕ್ಷಕರಿಗೆ ಏನ್ ಹೇಳೋಕೆ ಇಷ್ಟಪಡ್ತೀರಿ?
ಎಲ್ರು ಬನ್ನಿ ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ. ಯಾಕಂದ್ರೆ ನಿಮ್ಮ ಸಪೋರ್ಟ್ ಇಲ್ಲದೆ ಯಾವುದು ಆಗೋದಿಲ್ಲ.
ಎಸ್ ಎಸ್
ಯಾಕಂದ್ರೆ ಇಷ್ಟೊಂದು ಕಷ್ಟಪಟ್ಟು ಮಾಡ್ತಾ ಇದ್ದೀವಿ, ಅಲ್ಟಿಮೇಟ್ಲಿ ಜನರು ಬಂದು ನೋಡ್ಬೇಕು.
ಹ್ಮ್ ಹ್ಮ್
ಎಕ್ಸಾಮ್ ನನಗೆ ನಾನೇ ತಗೊಂಡಿದ್ದೀನಿ, ಮಾರ್ಕ್ಸ್ ನೀವು ಕೊಡ್ಬೇಕು.
ಎಸ್ ಹೌದು.
ಸೊ ನೀವೆಲ್ಲರೂ ಬಂದು ಹರಸಿ ಹಾರೈಸಿದ್ರೆ ನಾನು ಇನ್ನೊಂದಷ್ಟು ಈ ಥರದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋಕೆ ನನಗೂ ಒಂದು ಸಪೋರ್ಟ್ ಸಿಕ್ಕಂಗಾಗತ್ತೆ.
ಎಸ್ ಎಸ್ ಇಷ್ಟೆಲ್ಲ ಜನರನ್ನ ಒಂದೇ ಕಡೆ ಕೂಡ ಹಾಕಿ ಅಷ್ಟು ಗಂಟೆಗಳು ನಿರರ್ಗಳವಾಗಿ ಹಾಡೋದು, ಕಾರ್ಯಕ್ರಮದ ಉಸ್ತುವಾರಿಯನ್ನು ವಹಿಸ್ಕೊಳ್ಳೋದು, ಅದರಲ್ಲೂ ನೀವಿದಕ್ಕೆ ಮುಂದೆ ಬಂದಿರೋದು ನಿಜವಾಗೂ ಹೆಮ್ಮೆಯ ವಿಚಾರ. ಇದು ಎಲ್ರಿಗೂ ತಲುಪಲಿ ಅನ್ನೋದು ನಮ್ಮ ಒಂದು ಮನೋಭಿಲಾಷೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಮತ್ತೆ ನಿಮ್ಮ ತಂಡ ಎಲ್ಲರೂ ಕೂಡ ಭಾಗಿಯಾದ್ರಿ. ನಮ್ಮ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದ madam. Thank you.
ನಿಮಗೆ thanks ಹೇಳ್ಬೇಕು, ಈ ತರ ಒಂದು ಕಾರ್ಯಕ್ರಮ ಮಾಡ್ತಿದ್ದೀನಿ ಅಂದ ತಕ್ಷಣ ನೀವು ಬಂದು ಈ ತರ ನಮ್ಗೊಂದು ಸಪೋರ್ಟ್ ಮಾಡ್ತಿದ್ದೀರಾ.
Yes yes
ಆ, ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲಲ್ಲ.
yes
Heggadde ಸ್ಟುಡಿಯೋಗೆ ಯಾವಾಗ ಚಿರಋಣಿಯಾಗಿರ್ತೀನಿ.
ನಾವು ಸದಾ ನಿಮ್ಮ ಜೊತೆಗಿರ್ತೀವಿ madam.
Thank you, thank you, thank you so much.
Thank you madam, thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಯಾರು ಅತ್ಯುತ್ತಮವಾಗಿ ಕಮೆಂಟ್ಸ್ ಅನ್ನು ಹಾಕ್ತೀರಾ ಮಾನಸ ಅವರಿಗೆ ಮತ್ತೆ ಈ ಕಾರ್ಯಕ್ರಮದ ವಿಚಾರವಾಗಿ ಒಂದಿಷ್ಟು ನಿಮ್ಮ ಅಭಿಪ್ರಾಯಗಳನ್ನ ಬರೆದು ನಮ್ಗೆ ಕಳಿಸ್ತೀರಾ ಅಂತ ಹತ್ತು ಜನರಿಗೆ ನಾವು ಈ ಕಾರ್ಯಕ್ರಮಕ್ಕೆ ಫ್ರೀ ಟಿಕೆಟ್ಸ್ ಅನ್ನ ಕೂಡ ಕೊಡ್ತಾ ಇದ್ದೀವಿ. ಇದು ಈ ಹೊತ್ತಿನ ವಿಶೇಷ. ಏನೇ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ಬರೀರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune Heggadde studio.